ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ನೀರು ಬಿಟ್ಟಿದ್ರು, ಹಾಗಾಗಿ ಸುಮ್ಕೆ ನೀರು ಹಾಕೋಕ್ಕೆ ಅಂತ ಪೈಪೆಲ್ಲ ಜೋಡಿಸ್ಕೊಂಡಿದ್ದೀವಿ. ಯಾಕೆಂದರೆ ನಮಗೆ ಫ್ರೈ ಫ್ರೈಡೇ ಮತ್ತು ಟ್ಯೂಸ್ಡೇ ಎರಡೇ ದಿನ ಬಿಡೋದು, ಅಂದರೆ ವಾರದಲ್ಲಿ ಎರಡು ದಿನ ಬಿಡ್ತಾರೆ. ಹಾಗಾಗಿ ನೀರಿಗೆ ಹಾಕಿದ್ದೀವಿ. ಈ ಕಡೆ ನಾನು ಏನು ತಿಂಡಿ ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ ಮೇಲೆ ಯೋಚನೆ ಮಾಡ್ತಾಯಿದ್ದೆ. ಹಾಗೆ ಸೊಪ್ಪು ತೊಗೊಂಡಿದ್ರು. ಸೊಪ್ಪು ಇದು ಒಂಥರ ನನಗೆ ಬೇರೆಯೇ, ಅಂದರೆ ಹಲಬು ಥರ ಅನಿಸುತ್ತೆ. ನಾನು ಈ ಥರದ ಸಾಂಬಾರು ಸೊಪ್ಪಲ್ಲಿ ಯಾವತ್ತೂ ಸಾಂಬಾರು ಮಾಡಿಲ್ಲ. ಹಾಗಾಗಿ ನನಗೆ ಮಾಡಲೋ ಬೇಡವೋ ಮಾಡಲೋ ಬೇಡವೋ ಅಂತ ಯೋಚನೆ ಮಾಡ್ತಾನೇ ಇದ್ದೆ. ಹಾಗಾಗಿ ಕೊನೆಯದಾಗಿ ಇದು ತೆನೆ ಎಲ್ಲನೂ ಬಂದುಬಿಟ್ಟಿತ್ತು ಇದು ಆ್ಯಕ್ಚುಲಿ ಅದರಲ್ಲಿ. ಹಾಗಾಗಿ ನನಗೆ ಇದು ಡೌಟ್ ಬಂತು, ಏಕೆಂದರೆ ನಾನು ಈ ಥರದ್ದೆಂದೂ ಮಾಡಿಲ್ಲ. ಕಿರಕ್ಸಲೆ ಸೊಪ್ಪು ನನಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಏಕೆಂದರೆ ದಂಟೆಲ್ಲ ಕೆಂಪಗಿರುತ್ತೆ, ಬುಡ ಸಮೇತ ಇರುತ್ತೆ. ಆದರೆ ಇದು ಹೆಂಗಿತ್ತು ಅಂದರೆ ಎಲ್ಲ ಫುಲ್ ಬಿಡಿಸಿರೋ ಥರ ನೋಡ್ತಾ ಇರ್ಬೋದು. ಅದು ತೆನೆ ಎಲ್ಲನೂ ಬಂದುಬಿಟ್ಟಿದೆ, ಒಂಥರ ಮುಳ್ಳು ಮುಳ್ಳು ಇರುತ್ತಲ್ಲ ಆ ಥರದ್ದು ಸೊಪ್ಪು ಅಂತ ನಾನು ಅಂದ್ಕೊಂಡೆ. ಯಾಕೆಂದರೆ ನನಗೆ ಸೊಪ್ಪಿನಾಗೆ ಸ್ವಲ್ಪ ತಿಳ್ಕೊಂಡಿದ್ದೀನಿ ಯಾವ ಯಾವ್ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ನಂಗೆ ಹಾಗಾಗಿ ಡೌಟ್ ಬಂದು ಇದನ್ನು ಮಾಡೋದೇನು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಈ ಕಡೆಗೆ ಮನೆಯೆಲ್ಲನೂ ಕ್ಲೀನ್ ಮಾಡಿ ಸ್ವಲ್ಪ ಬಾಳೆ ಹಣ್ಣನ್ನು ಕೂಡ ಒತ್ತಾಕಿದ್ವಿ. ಇವಾಗ ಹೀಟ್ ಅಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದನ ಸ್ವಲ್ಪ ಹಣ್ಣಾಗಿ ಕಪ್ಪಗಾಗ್ಬಿಟ್ಟಿತ್ತು. ಹಾಗಾಗಿ ಅಷ್ಟೇ, ಅದು ನಮ್ಮದೇ ಗಿಡದಲ್ವ. ಹಾಗಾಗಿ ಈ ಕಡೆಗೆ ಒಳಗಡೆ ಹಾಲನ್ನ ಜೋರಾಗಿ ಸ್ಟೌವ್ನ ಇಟ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟಿದೆ. ಹಾಗಾಗಿ ಹಾಲು ಕೂಡ ಉಕ್ಕೋಗ್ಬಿಟ್ಟಿತ್ತು. ನನಗೆ ಬೆಳಿಗ್ಗೆ ಎದ್ದ ತಕ್ಷಣ ಕ್ಲೀನ್ ಮಾಡಿದ್ದೆಲ್ಲ ವೇಸ್ಟ್ ಆಯ್ತಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಹಾಗಾಗಿ ಈ ಕಡೆಗೆ ನಾನು ಉಪ್ಪಿಟ್ಟಿಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಉಪ್ಪಿಟ್ಟಿಗೆ ಅಂದರೆ ಬಟಾಣಿ ಮತ್ತು ತರಕಾರಿ ಎಲ್ಲ ಹಾಕಿರ್ತೀನಲ್ಲ, ಬೇಗ ಬೇಯಲ್ಲ ಅಂತ ಹೇಳ್ಬಿಟ್ಟು ನಾನು ಕುಕ್ಕರಲ್ಲಿ ವಿಷಲ್ ಕೂಗಿಸ್ಕೊಂಡು ಆಮೇಲೆ ರವೆನ ಹಾಕೋತೀನಿ. ರವೆ ಹಾಕಿದಾಗ ಏನು ವಿಷಲ್ ಹಾಕಲ್ಲ, ಹಾಗೆ ಓಪನ್ ಪಾತ್ರೆಯಲ್ಲಿ ಮಾಡ್ಕೋತೀನಿ. ಒಟ್ಟಿಗೆ ಅದು ಬೇಯಬೇಕು, ಹಾಗಾಗಿ ಹಾಗೆ ಮಾಡ್ಕೋತೀನಿ. ಈ ಕಡೆ ರವೆ ಕೂಡ ಆಗಿದೆ. ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಎಲ್ಲಿ ಹೊರಟ್ವಿ ಅಂತ ಹೇಳ್ಬಿಟ್ಟು ತೋರಿಸ್ಬೇಕು ಅಂದರೆ ಹೋಗ್ತಾಯಿದ್ವಿ. ಹೀಗಾಗಿ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗಾಯ್ಸ್. ಹಾಗೆ ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡ್ಕೊಂಡು ನೋಡಿ. ಈಗ ಫೇಸ್ಬುಕ್ಕಲ್ಲಿ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಅಲ್ಲೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ತುಂಬಾ ಮುಖ್ಯ. ಈ ಕಡೆಗಂತೂ ಬಿಸಿಲಂತೂ ಸಖತ್ತಿತ್ತು. ಒಂದು ಸ್ವಲ್ಪ ಕೆಲವೊಂದು ಕೆಲಸಗಳಿತ್ತು, ಕೆಲಸನೂ ಮುಗಿಸಿದ ಮೇಲೆ ಬಿಸಿಲು ತುಂಬ ಅಂದರೆ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಅದು ಏನು ಇವಾಗಲೇ ಇಷ್ಟೊಂದು ಬಿಸಿಲಾಗ್ಬಿಟ್ಟಿದೆ, ಮುಂದೆ ಇನ್ನೂ ಹೆಂಗೆ ಏನೇನು ಬಿಸಿಲು ಕಾಣಬೇಕೋ ಗೊತ್ತಿಲ್ಲ. ಪಾಪ ತೋಟಗಳ್ದವ್ರು ಇರೋರು ಅಂತೂ ತುಂಬಾ ಕಷ್ಟ. ಹಾಗಾಗಿ ಈ ಕಡೆ ನಮ್ಮ ದಾಸವಾಳ ಗಿಡ ಅಂತೂ ಮೈ ತುಂಬ ಹೂವು ಇಟ್ಕೊಂಡೈತೆ. ಅಂದರೆ ಇದು ಇತ್ತೀಚೆಗೆ ನಾನು ಕುಂಬಳ ಗಿಡ ಎಲ್ಲ ಕ್ಲೀನ್ ಮಾಡಿಸಿದ ಮೇಲೆ ಇದು ಹೂವನ ಇಷ್ಟು ಬಿಟ್ಕೋತಿದೆ ಪಾಪ. ಮಗ್ಗೆಲ್ಲನೂ ಇರುತ್ತೆ, ನಾನು ಮಗ್ನ ಮನೆಗೆ ಕಿತ್ಕೊಂಬರ್ತೀನಿ.
ಒಂದೊಂದು ದಿನ ಕಿತ್ಕೊಂಬರದೇ ಇಲ್ದಾಗ ಈ ಥರ ಅರಳಿರುತ್ತೆ. ಮತ್ತು ಮನೆಗೆ ಬಂದು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಅಳಸಂಡೆ ಕಾಳು, ಒಣಗಿರೋ ಅಳಸಂಡೆ ಕಾಳನ್ನ ಹಾಕ್ಬಿಟ್ಟು ಸೊಪ್ಪು ನೀರು ಮಾಡ್ಕೊಳ್ಳೋಣ ಅಂತ. ಸೊಪ್ಪು ನೀರು ಅಂದರೆ ಕೆಲವ್ರಿಗೆ ಗೊತ್ತಾ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ನಮ್ಮ ಕಡೆ ಕ್ಯೂಚಂಬ್ರ ಅಂತಾರೆ. ಈ ಹಾಗಾಗಿ ನಾನು ಒಣಗಿರೋ ಕಾಳನ್ನು ಕೂಗ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಒಂದು ಹತ್ತು ಸರಿ ಕೂಗ್ಸಿದ್ನೇನೆ, ಎಂಟರಿಂದ ಹತ್ತು ಸಲ. ಬಟ್ ಅದು ಬೆಂದೇ ಇರಲಿಲ್ಲ ಕಾಳಂತೂ. ಹಾಗಾಗಿ ಅಷ್ಟರಲ್ಲಿ ನಾನು ಕಾಳಿಗೆ ಒಗ್ಗರಣೆಗೆಲ್ಲ ಅಂತೇಳ್ಬಿಟ್ಟು ಈರುಳ್ಳಿ ಎಲ್ಲ ನಾನು ಫ್ರೈ ಮಾಡಿ ಇಟ್ಕೊಂಬಿಡೋಣ, ಆಮೇಲಿಂದ ಅದು ಬೇಗ ಬೆಂದಿದ ತಕ್ಷಣವೇ ಮಾಡ್ಕೊಂಬಿಡ್ಬೋದು ಅಂತ. ಯಾಕೆಂದರೆ ಉಪ್ಪಿಟ್ಟು ಮಾಡಿಟ್ಟು ಹೋಗಿದ್ದೆ ಅಷ್ಟೇ, ನಾನು ಅಡುಗೆ ಎಲ್ಲ ಮಾಡಿರಲಿಲ್ಲ. ಮತ್ತು ಮನೆಗೆ ಬಂದು ಮಾಡಬೇಕಾಗಿ ಬಂತು. ಯಾಕೆಂದರೆ ಮಧ್ಯಾಹ್ನ ಊಟಕ್ಕೆ ನಾನೇನು ಅಡುಗೆ ಬೆಳಗ್ಗೆನೇ ಮಾಡಿರಲಿಲ್ಲ, ಉಪ್ಪಿಟ್ಟು ಒಂದು ಮಾಡಿದ್ದೆ. ಹಾಗಾಗಿ ಇವಾಗ ಬಂದು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಈ ಕಡೆ ಬದನೆಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಹುರಿದಿರೋದು ಮತ್ತು ಬೆಳ್ಳುಳ್ಳಿ ಇದೆಲ್ಲದನ್ನು ನಾನು ಇದು ಕೈಯಲ್ಲೆಲ್ಲ ಮಾಡಿದ್ರೆ ಕೈ ಉರಿಯುತ್ತೆ ಅಂತೇಳ್ಬಿಟ್ಟು ಒಂದು ಲೋಟದಲ್ಲಿ ಬೆಳ್ಳುಳ್ಳಿ ಎಲ್ಲ ಜಜ್ಕೊಂಡಿದ್ದೆ. ಹಾಗಾಗಿ ಈ ಕಡೆಗೆ ಮತ್ತು ಇದು ಹುಣಸೆ ಹಣ್ಣಿನ ರಸ ಇರುತ್ತಲ್ಲ, ಅದನ್ನು ಕೂಡ ನೆನೆ ಹಾಕಿದ್ದೆ. ನೆನೆ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ರಸ ಬಿಟ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ನಾನು ನೆನೆ ಹಾಕಿದ್ದೆ. ಈ ಕಡೆಗೆ ಈರುಳ್ಳಿ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಕುಕ್ಕರ್ ಕೂಗ್ತಾ ಕೂಗ್ತಾ ಅದು ಆಗಿಬಿಡುತ್ತೆ ಬೇಗ ಅಂತೇಳ್ಬಿಟ್ಟು ಮಾಡ್ಕೋತೀನಿ ಅಷ್ಟೇ. ನೀಟಾಗಿ ಈರುಳ್ಳಿ ಎಲ್ಲನೂ ಫ್ರೈ ಆದಮೇಲೆ ನಾನು ಮತ್ತೆ ಅದಕ್ಕೆ ಕಾಯಿ ತುರಿನ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಯಾಕೆಂದರೆ ಕಾಳು ಕೆಡಬಾರ್ದು ಅಂತೇಳ್ಬಿಟ್ಟು ನೈಟ್ಗೂ ಬೇಕಾದರೆ ಆಗ ಆಗುತ್ತೆ, ಅದು ವೇಸ್ಟ್ ಆಗಲ್ಲ ಕಾಳೆಲ್ಲನೂ, ಇಲ್ಲ ಅಂದರೆ ಇದಾಗುತ್ತೆ ಅಂತೇಳ್ಬಿಟ್ಟು. ಈ ಕಡೆ ಕುಕ್ಕರ್ಗೆ ಒಂದು ಏಳು ಹೇಳಿದ್ನಲ್ಲ, ಒಂದು ಎಂಟರಿಂದ ಹತ್ತು ಸಲ ಕೂಗಿಸ್ಕೊಂಡೆ. ಆದರೆ ಕಾಳು ಮಾತ್ರ ನಾನು ಜುಮ್ ಅಂತ ಅಂದಿರಲಿಲ್ಲ. ಹಾಗಾಗಿ ಮತ್ತೆ ಇನ್ನೊಂದು ಸರಿ ಕೂಗಿಸ್ಬಿಟ್ಟು ಇದು ಮಾಡೋಣ ಅಂತೇಳ್ಬಿಟ್ಟು ತಗ್ ಅದ್ರಾಗ್ಲದ್ದು ಬದನೆಕಾಯಿ ಎಲ್ಲ ಕಿವುಚೋದಕ್ಕೆ ಬೇಕಿತ್ತಲ್ಲ, ಹಾಗಾಗಿ ಸೊಪ್ಪು ನೀರಿಗೆ ಅದ್ರಾಗಲು ತಕ್ಕೊಂಬಿಟ್ಟು ಆಮೇಲೆ ಬರೀ ಕಾಳನ್ನೇ ಬೇಯೋದಕ್ಕೆ ಅಂತ ಹೇಳ್ಬಿಟ್ಟು ಮತ್ತೆ ಇಟ್ಕೊಂಡೆ. ಈ ಕಡೆಗೆ ಮುದ್ದೆ ಅಷ್ಟರಲ್ಲೇ ಅದೇ ಕಾಳು ಬೇಯೋದ್ರಲ್ಲಿ ನಾನು ಮುದ್ದೆ ಕೂಡ ರೆಡಿ ಮಾಡ್ಕೊಂಬಿಡೋಣ ಅಂತ ಮುದ್ದೆ ಕೂಡ ಇಟ್ಕೊಂಡು ಮುದ್ದೆ ರೆಡಿ ಮಾಡಿಕೊಂಡೆ. ಈ ಕಡೆ ಹುಣಸೆ ಹುಳಿ ಬೇಕಿತ್ತು, ಹುಣಸೆ ಹುಳಿನ ನಾನು ಒಂದು ಲೋಟದಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿ ಅದನ್ನು ರಸ ಎಲ್ಲ ತೆಗೆದ್ಬಿಟ್ಟು ಇದಕ್ಕೆ ಸೇರಿಸ್ಕೊತೀನಿ ಸಾಂಬಾರಿಗೆ. ಸಾಂಬಾರಿಗೆ ಸೇರಿಸಿ ಊಟ ಕೂಡ ಮುಗಿಸೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಗಿತ್ತು ಅನಿಸುತ್ತೆ, ಮೂರು ಮುಕ್ಕಾಲಾಗಿತ್ತು. ಈ ಕಡೆಗೆ ಸ್ವಲ್ಪ ಹುಣಸೆ ಹುಳಿನ ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅಂದರೆ ಉಪ್ಪನ್ನ ಸೇರಿಸ್ಕೋಬೋದು. ಈಗ ನಾನು ಹಾಗಾಗಿ ಒಂದು ಎರಡು ಕಲ್ಲು ಉಪ್ಪನ್ನ ಸೇರಿಸ್ಕೊಂಡೆ. ಏಕೆಂದರೆ ಉಪ್ಪನ್ನ ನಾನು ಕಾಳಿಗೆಲ್ಲ ಕಡಿಮೆ ಹಾಕ್ತೀನಿ, ಅದು ಡ್ರೈ ಆಗ್ತಾ ಆಗ್ತಾ ಜಾಸ್ತಿ ಆಗಿಬಿಡುತ್ತೆ ಅಂತ ಅಷ್ಟೆ. ಹಾಗಾಗಿ ಸ ಕಿವುಚಿರೋದೇನಿತ್ತು ಅದಕ್ಕೆಲ್ಲ ನಾನು ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡ್ಕೊಂಬಿಟ್ಟು ಉಪ್ಪು ಖಾರ ಹಾಕ್ಕೊಂಡೆ. ಸೊಪ್ಪು ಈ ಕಡೆ ಒಂದು ಥರದ್ದು ಸಾಂಬಾರು ರೆಡಿ ಆಗ್ತಾಯಿದೆ.
ಈಗ ಕಾಳು ಕೂಡ ರೆಡಿಯಾಗಿದೆ. ಈಗ ವಿಷನ್ನೆಲ್ಲನ ತೆಗೆದುಬಿಟ್ಟು ಆಮೇಲೆ ಕಾಳೆಲ್ಲನೂ ಕುದಿಬೇಕಾದ್ರೆ ಮೇಲ್ಗಡೆ ಬಂದಿರುತ್ತೆ, ಬಟ್ ಅದನ್ನು ತೆಗೆದ ತಕ್ಷಣವೇ ಕೆಳಗಡೆ ಹೊರಟೋಯ್ತು. ಈಗ ಅದನ್ನು ಸೊಪ್ಪು ನೀರು ಏನಿದೆ ನೀರು ಥರದ್ದು ಅದನ್ನೆಲ್ಲ ಬೇರೆ ಕಡೆ ನಾನು ಶಿಫ್ಟ್ ಮಾಡ್ಕೋತೀನಿ. ಯಾಕೆಂದರೆ ಇದೇ ಸಂ ಸೊಪ್ಪು ನೀರಲ್ಲೇ ನಾನು ಅಂದರೆ ಇದೇ ನೀರಲ್ಲಿ ಕಾಳು ಬೇಯಿಸಿರೋ ನೀರಲ್ಲಿ ಈ ಕಡೆ ಸೊಪ್ಪು ನೀರು ಮಾಡ್ಕೋತೀನಿ, ಇನ್ನೊಂದು ಕಡೆ ಬಸ್ಸಾರು ಕೂಡ ಮಾಡ್ತಿದ್ದೀನಿ. ಅದನ್ನು ಕೂಡ ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಒಣ ಕಾಳನ್ನು ಹಾಕ್ಬಿಟ್ಟು ಮಾಡ್ತಾರೆ ನಮ್ಮ ಕಡೆ, ಹಾಗಾಗಿ ಅದನ್ನು ಕೂಡ ನಾನು ನಾನು ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಕಾಳನ್ನ ಏನಕ್ಕೆ ತೆಗ್ದಿಟ್ಕೊತಾ ಇದ್ದೀನಿ ನಾನು ಅಂದರೆ, ಆ ಕಾಳನ್ನು ಮ್ಯಾಶ್ ಮಾಡಿಬಿಟ್ಟು ಈ ಕಿವುಚಿರೋದಿರುತ್ತಲ್ಲ ಸಾಂಬಾರು ಸೊಪ್ಪು ನೀರು, ಅದಕ್ಕೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ ನಿಜವಾಗ್ಲೂ. ನಾನು ಪ್ರತಿ ಸಲ ಮಾಡಿದಾಗಲೂ ಇದೇ ಥರನೇ ಮಾಡೋದು. ಮುಂಚೆನೇ ಹಾಕೊಂಬಿಟ್ಟು ನಾನು ಕಿವುಚ್ತಾ ಇದ್ದೆ, ಆದರೆ ಬಟ್ ಇವತ್ತು ಹೆಂಗೆ ಅಂದರೆ ಕಾಳದು ಬೆಂದಿರಲಿಲ್ಲ, ಹಾಗಾಗಿ ಒಂದೆರಡು ಸಲ ಇನ್ನೊಂದು ಸ್ವಲ್ಪ ಹೊತ್ತು ಕೂಗಿಸ್ಬಿಟ್ಟು ಆಮೇಲೆ ಇದು ಮಾಡ್ಕೊಂಡಲ್ಲ. ಈಗ ಇದನ್ನು ಹಾಕ್ಕೊಂಡು ಅದನ್ನು ಮ್ಯಾಶ್ ಮಾಡ್ತೀನಿ. ಮ್ಯಾಶ್ ಮಾಡಿಬಿಟ್ಟು ಇದಕ್ಕೆ ತುಂಬ ಸಾಫ್ಟ್ ಆದಮೇಲೆ ಸೊಪ್ಪು ನೀರಿಗೆ ಹಾಕೋತೀನಿ. ಈ ಕಡೆ ಮಿಕ್ಕಿರೋವಂಥ ಸೊಪ್ಪು ನೀರನ್ನ, ಕಾಳು ಬೇಯಿಸಿರೋವಂಥ ನೀರನ್ನ ಸಪ್ರೇಟ್ ತೆಗ್ದಿಟ್ಕೋತಿದ್ದೀನಿ, ಏಕೆಂದರೆ ಬಸ್ಸಾರಿಗೆ ಅಂತ. ಈಗ ಕಾಳನ್ನೆಲ್ಲನೂ ಒಗ್ಗರಣೆ ಹಾಕಿ ಏನು ಈರುಳ್ಳಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಈರುಳ್ಳಿ, ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನೀವು ಬೇಕಿದ್ರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಮತ್ತು ಕಾಯಿ ತುರಿನ ಹಾಕ್ಬಿಟ್ಟು ಏನು ಮಿಕ್ಸ್ ಮಾಡಿಟ್ಟಿದ್ದೆ ಅದಕ್ಕೆ ಕಾಳನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಿದ್ದೀನಿ. ನೀವು ಇದಕ್ಕೆ ಬೇಕಿದ್ರು ಅಂದರೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಬೋದು. ನಾನು ಕೊತ್ತಂಬರಿ ಸೊಪ್ಪನ್ನ ಮುಂಚೆನೇ ಹಾಕಿದ್ದೆ, ಹಾಗಾಗಿ ಅದು ಕಾಣಿಸ್ತಾ ಇಲ್ಲ. ಸ್ವಲ್ಪ ಫ್ರೈ ಆಗಲಿ ಅಂತೇಳ್ಬಿಟ್ಟು ಈಗ ಸರ್ವ್ ಕೂಡ ಮಾಡ್ತಾಯಿದ್ದೀನಿ. ಅಂದರೆ ಸೊಪ್ಪು ನೀರನ್ನು ಸರ್ವ್ ಸರ್ವ್ ಮಾಡ್ತಾಯಿದ್ದೀನಿ. ಸೊಪ್ಪು ನೀರು ಮತ್ತು ಕಾಳು ಊಟ ಮಾಡ್ತಿದ್ರೆ ನಿಜವಾಗ್ಲೂ ಇದು ಒಂಥರ ಅಂದರೆ ಹಬ್ಬದ ಊಟಕ್ಕೆ ಸಮಾನ ಅಂತ ಹೇಳ್ತಾರೆ, ಆ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಕಾಳು ಸೀಸನಲ್ಲಿ ತುಂಬ ಮಾಡ್ತಿರ್ತಾರೆ, ಆದರೆ ಈ ಟೈಮಲ್ಲಿ ಕಾಳು ಒಣಗಿದ ಮೇಲೆ ಮಾಡೋದು ರೇರ್ ಅಂದ್ಕೊಂಡಿದ್ದೀನಿ. ಬಟ್ ನಾನಿಲ್ಲಿ ಮಾಡೋಣ ಅಂತೇಳ್ಬಿಟ್ಟು ಮಾಡಿದೆ. ಏಕೆಂದರೆ ಒಂದು ಇದನ್ನೇ ಮಾಡೋಣ ಅಂತ, ಯಾಕೆಂದರೆ ಒನ್ ಟೈಮ್ಗೆ ಇದನ್ನು ಈ ಥರ ಮಾಡಿಕೊಂಡು ಸಂಜೆಗೆ ಅಂತ ಹೇಳ್ಬಿಟ್ಟು ನಾನು ಬಸ್ಸಾರನ್ನ ಮಾಡ್ಕೊಂಡಿದ್ದೀನಿ. ಈ ಕಡೆ ಬಸ್ಸಾರಿಗೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಬಸ್ಸಾರಿಗೆ ನಾನು ಒಂದು ಪಾತ್ರೆನ ಇಟ್ಕೊಂಡು, ಅಂದರೆ ಒಂದು ಪಾನ್, ಫ್ರೈ ಪಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಇದನ್ನು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಈರುಳ್ಳಿ ಎರಡರಿಂದ ಮೂರು ತೊಗೊಂಡಿದ್ದೀನಿ. ಒಂದು ಎಂಟರಿಂದ ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಕ ಹಸಿ ಕಾಯಿನ ಹಾಕ್ಕೋಬೋದು. ನಾನಿಲ್ಲಿ ಕೊಬ್ಬರಿ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಏನಿದೆ ಅದನ್ನು ಗೋಲ್ಡನ್ ಫ್ರೈ ಆಗೋವರೆಗೂ ಹುರ್ಕೋಬೇಕು. ಇದಿಷ್ಟನ್ನು ಹುರ್ಕೊಂಡು ನೀಟಾಗಿ ಫ್ರೈ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ಈ ಥರ ಬಸ್ಸಾರುಗಳು ಮತ್ತು ಸೊಪ್ಪಿನ ಸಾರು ಆ ಥರ ಎಲ್ಲ ಅಂದರೆ ವೆರೈಟಿ ವೆರೈಟಿ ಫುಡ್ಗಳಿರುತ್ತೆ. ಅಂದರೆ ಹಳ್ಳಿ ಕಡೆ ಮಾಡೋ ಥರದ್ದು. ನಾನು ಎಲ್ಲದನ್ನು ಒಂದೇ ಥರ ಮಾಡಲ್ಲ.
ಸೊಪ್ಪಿಂದೆಲ್ಲನೂ ಒಂದು ಎರಡು ಥರ ಮಾಡ್ತೀನಿ. ಮತ್ತು ಈ ಥರ ಅಂದರೆ ಒಣಗಿರೋ ಕಾಳನ್ನು ಯೂಸ್ ಮಾಡಿ ಬೇರೆ ಥರನೇ ಮಾಡ್ತೀನಿ. ಇದನ್ನು ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದೂವರೆ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು ಜೀರಿಗೆನ ಜೀರಿಗೆ ಸಮೇತ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಮೂರನ್ನೂ ನೀಟಾಗಿ ಗೋಲ್ಡನ್ ಫ್ರೈ ಆಗೋವರೆಗೂ ಹುರ್ಕೋತೀನಿ. ಜೀರಿಗೆ ಹಾಕಿದ ಮೇಲೆ ಒಂದು ನಿಮಿಷ ಆದ್ರೂ ಹುರ್ಕೋಬೇಕಾಗುತ್ತೆ, ಒಂದು ಮೂವತ್ತು ಸೆಕೆಂಡ್ ಆದರೂ. ಏಕೆಂದರೆ ಜೀರಿಗೆ ಚಿಟಪಟ ಅನ್ನಬೇಕು. ಹಸಿ ಹಸಿ ಇತ್ತು ಅಂದರೆ ಅದೊಂಥರ ಚೆನ್ನಾಗಿರಲ್ಲ, ಹಾಗಾಗಿ ಮುಂಚೆನೇ ಹಾಕ್ಕೊಳ್ಳೋದು. ಈಗ ಒಣಮೆಣ್ಸಿನ್ಕಾಯಿ ಏನಿದೆ ಒಣಮೆಣ್ಸಿನ್ಕಾಯಿನ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ಅದು ನಾನು ಹುರಿದು ಹೆಟ್ಟಿ ಎತ್ತಿಟ್ಕೊಂಡಿರೋದು. ಹಾಗಾಗಿ ನಾನಿಲ್ಲಿ ಒಂದು ಐದರಿಂದ ಹತ್ತು ಸೆಕೆಂಡ್ ಮಾತ್ರ ನಾನು ಫ್ರೈ ಮಾಡ್ಕೋತಿದ್ದೀನಿ. ಹುರಿದಿರಲಿಲ್ಲ ಅಂದರೆ ನೀವು ಒಂದು ಸ್ವಲ್ಪ ಹೊತ್ತು ಹಾಕಬೇಕಾಗತ್ತೆ, ಅಂದರೆ ಆಡಿಸ್ಬೇಕಾಗತ್ತೆ ಹುರ್ಕೊಳ್ಳೋಕ್ಕೆ. ಇದಿಷ್ಟು ನೀಟಾಗಿ ಫ್ರೈ ಆಯಿತು ಅಂದರೆ ಸಾಂಬಾರು ಕೂಡ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಾಂದರೆ ಹಸಿ ಹಸಿ ಥರ ಅನಿಸ್ತಾ ಇರುತ್ತೆ. ಮುಂಚೆ ಎಲ್ಲನೂ ಒಲೆಯಲ್ಲಿ ಸುಟ್ಟುಬಿಟ್ಟು ಮಾಡೋರು, ಬೆಳ್ಳುಳ್ಳಿ ಗೆಡ್ಡೆನೇ ಹಂಗೆ ಹಾಕ್ಬಿಟ್ಟು ಮತ್ತು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಮಾಡೋರು. ಈಗ ಈ ಥರ ಫ್ರೈ ಮಾಡ್ಕೊಂಡು ಹಾಕೋದು. ಇದಕ್ಕೆ ನಾನು ಸ್ಟವ್ನ ಆಫ್ ಮಾಡಿ ಆಮೇಲೆ ಕೊಬ್ಬರಿನ ಸೇರಿಸ್ಕೊಂಡಿದ್ದೀನಿ. ಏಕೆಂದರೆ ಅದನ್ನು ಕೊಬ್ಬರಿನ ನಾನು ಈ ಸ್ಟವ್ನ ಆನ್ ಮಾಡಿ ನಾನು ಹುರ್ಕೋತಾ ಇಲ್ಲ, ಹಾಗಾಗಿ ನಾನು ಸ್ಟವ್ನ ಆಫ್ ಮಾಡಿ ಏನಿತ್ತು ಅದನ್ನು ಫ್ರೈ ಮಾಡ್ಕೋತಿದ್ದೀನಿ. ಇದಕ್ಕೆ ನಾನು ಮಿಕ್ಕಿರೋ ಅಂಥ ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆ ಹಣ್ಣು ಏನಿತ್ತು ಅದನ್ನು ಸೇರಿಸ್ಕೊಂಡಿದ್ದೀನಿ. ಇದಿಷ್ಟೂ ಮಿಕ್ಸಿಗೆ ಹಾಕಿ ಅದು ಫುಲ್ ತಣ್ಣಗಾಗಬೇಕು. ಫುಲ್ ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡ್ರೆ ಒಳ್ಳೆ ನುಣ್ಣಗೆ, ಅಂದರೆ ತುಂಬ ಎಷ್ಟು ನಾವು ನುಣ್ಣಗೆ ರುಬ್ಕೋತೀವೋ ಅಷ್ಟು ಚೆನ್ನಾಗಿರುತ್ತೆ. ಅದು ಕಲ್ಲಲ್ಲಿ ರುಬ್ಬೋದ್ರಿಂದನೇ ಇನ್ನೂ ಟೇಸ್ಟ್ ಬರುತ್ತೆ ನಿಜವಾಗ್ಲೂ. ನಾವು ಮುಂಚೆ ಎಲ್ಲ ಕಲ್ಲಲ್ಲಿ ರುಬ್ತಾಯಿದ್ವಿ, ಇವಾಗ ಅಂದರೆ ಕಲ್ಲಲ್ಲಿ ತು ರುಬ್ಬಿರೋದು ಕೂಡ ಒಂದು ಎರಡು ವರ್ಷ ಮೂರು ವರ್ಷ ರುಬ್ಬಿದ್ದೀನೇನೋ ಅಷ್ಟೇ ನಾನು, ಅಷ್ಟೊಂದು ಜಾಸ್ತಿ ಏನು ರುಬ್ಬಿಲ್ಲ. ಮುಂಚೆ ಎಲ್ಲ ಅಮ್ಮ ಮಾಡ್ತಾಯಿದ್ರಲ್ವ, ಹಾಗಾಗಿ ಈ ನಾನು ನಾನು ಮಾಡೋಕೆ ನಿಂತ ಮೇಲೆ ನಾನು ಮಿಕ್ಸಿಯಲ್ಲಿ ಯೂಸ್ ಮಾಡ್ತಾಯಿರೋದು. ಇದನ್ನೆಲ್ಲ ಜಾರ್ಗೆ ಹಾಕ್ಕೊಂಡು ನೀಟಾಗಿ ನುಣ್ಣಗೆ, ಅಂದರೆ ತುಂಬ ನುಣ್ಣಗೆ ರುಬ್ಕೋಬೇಕಾಗತ್ತೆ. ವಿಡಿಯೋನ ಆದಷ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ಅತಿ ಮುಖ್ಯವಾಗಿದೆ. ಈ ಕಡೆ ನಾನು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅಂದರೆ ಒಂದು ಸ್ಪೂನ್ ಒಂದು ಕಾಲು ಸ್ಪೂನ್ ಎಣ್ಣೆನ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕಿ ಚಿಟಪಟ ಅನ್ನೋವರೆಗೂ ಬಿಟ್ಟು ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊತೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕೋದ್ರೆ ಒಣಕಾಳು ಬಸ್ಸಾರಾಗಿರೋದ್ರಿಂದ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೋಬೋದು. ಆಲ್ಮೋಸ್ಟ್ ಇದು ಒಬ್ಬಟ್ಟಿನ ಸಾರು ಥರನೇ ಬರುತ್ತೆ, ಆದರೆ ಒಬ್ಬಟ್ಟಿನ ಸಾರು ಟೇಸ್ಟ್ ಬರಲ್ಲ ಅಷ್ಟೇ. ಒಬ್ಬಟ್ಟಿನ ಸಾರು ಥರನೇ ಒಗ್ಗರಣೆ ಇರುತ್ತೆ, ಆದರೆ ಒಬ್ಬಟ್ಟಿನ ಸಾರಲ್ಲ. ಮಿಕ್ಕಿರೋ ಅಂಥ ಸೊಪ್ಪು ನೀರು ಅಂದರೆ ಕಾಳು ಬೇಯಿಸಿರೋ ಅಂಥ ನೀರೇನಿದೆ ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಈ ಕಡೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನಾನು ರುಬ್ಕೊಂಬಂದಿರೋಂಥ ಮಸಾಲೆ ಏನಿದೆ, ಮಸಾಲೆ ಅಲ್ಲ ಅದು, ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ಕಾಯಿ ತುರಿದೆಲ್ಲ ಏನಿರುತ್ತೆ ಅದನ್ನು ರುಬ್ಕೊಬಂದಿರೋದನ್ನ ಡೈರೆಕ್ಟಾಗಿ ನಾನು ಕಾಳು ಬೇಯಿಸಿರುವಂಥ ನೀರಿಗೆ ಸೇರಿಸ್ಕೋತಿದ್ದೀನಿ. ಬೇಕಿತ್ತು ಅಂದರೆ ಜಾರನ್ನ ತೊಳೆಯೋದಕ್ಕೆ, ಅಂದರೆ ಜಾರನ್ನ ಅಂದರೆ ಜಾರಲ್ಲಿರುವಂಥ ಮಸಾಲೆ ಐಟಮ್ನ ತೆಗೆಯೋದಕ್ಕೆ ನೀವು ಕೋಲ್ಡ್ ವಾಟರ್ನ ಯೂಸ್ ಮಾಡ್ಬೋದು. ಅಂದರೆ ಕುಡಿಯೋ ನೀರಿರುತ್ತಲ್ಲ ಆ ಥರದನ್ನು ಯೂಸ್ ಮಾಡ್ಬೋದು. ಸೊಪ್ಪು ನೀರೆಲ್ಲ ನಾವು ಡೈರೆಕ್ಟ್ ಇದಕ್ಕೆ ಹಾಕಿದ್ದೀವಲ್ಲ, ಹಾಗಾಗಿ ಇದು ಚೆನ್ನಾಗಿ ಎಷ್ಟು ನಾವು ಕುದಿಸ್ತೀವೋ ಅಷ್ಟು ಚೆನ್ನಾಗಾಗತ್ತೆ. ಇದು ಸ್ವಲ್ಪ ನೊರೆ ನೊರೆ ಥರ ಬರುತ್ತೆ, ಯಾಕೆಂದರೆ ಹುಳಿ ಹಾಕಿರ್ತೀವಲ್ಲ ಹುಣಸೆ ಹುಳಿ, ಹಾಗಾಗಿ ಸ್ವಲ್ಪ ನೊರೆ ನೊರೆ ಬಂದಿರುತ್ತೆ. ಅದೆಲ್ಲದನ್ನು ಹೊರಟೋಗೋವರೆಗೂ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ಎಷ್ಟು ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ರೆಡಿಯಾಗುತ್ತೆ. ನೋಡ್ತಾ ಇರ್ಬೋದು ಈಗ ಇದು ಈ ಥರ ನೊರೆ ಥರ ಬಂದಿರುತ್ತೆ. ಅದನ್ನೇನು ತೆಗ್ದಾಕೋ ಅವಶ್ಯಕತೆ ಏನಿರಲ್ಲ, ಯಾಕೆಂದರೆ ಅದನ್ನು ಅದು ಅದನ್ನೇ ಇದು ಮಾಡ್ಕೊಳ್ಳುತ್ತೆ ಸಾಂಬಾರೇ ಕುದೀತಾ ಕುದೀತಾ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ನೀವೊಂದು ಸಲ ಟ್ರೈ ಮಾಡಿದ್ರಿ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಇವತ್ತಿನ ಬ್ಲಾಗ್ ಕೂಡ ಇಷ್ಟ ಆಗಿರುತ್ತೆ, ನೀವು ನೋಡ್ತಾ ಇರ್ಬೋದು. ಈಗ ನೊರೆಯ ನೊರೆ ಥರದ್ದು ಏನೂ ಇಲ್ಲ, ಅದು ಕುದೀತಾ ಕುದೀತಾ ನೀಟಾಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ, ರುಚಿಯಾಗುತ್ತೆ. ಇವತ್ತಿನ ಬ್ಲಾಗ್ ಕೂಡ ಇಷ್ಟ ಆಗಿರುತ್ತೆ ಗೈಸ್. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರಾದರೂ ನನ್ನ ವೀಡಿಯೋನ ಫುಲ್ ನೋಡಿದ್ದೀರಾ ಅಂದರೆ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. Take care, bye.